Hi guys, welcome back to Gowdthi family vlogs. ನಾವು ಎಲ್ಲರೂ ಮನೇಲೂ ಪೂಜೆ ಮುಗಿಸಿ ಶ್ರಾವಣ ಶನಿವಾರ ಹೋಗ್ತಾ ಇದ್ದೀವಿ. ನಮ್ಮ ಟ್ರಿಪ್ ಸ್ಟಾರ್ಟ್ ಆಗ್ತಿದೆ ಈ ಮಿನಿ ಮಿನಿ ಕಾರಲ್ಲಿ ಗೈಸ್. ಆ್ಯಂಡ್ ನಮ್ಮ ಅಪ್ಪನೇ ಡ್ರೈವರು. ನಾವೆಲ್ಲ ಟ್ರಿಪ್ ಹೋಗ್ಬೇಕಂತ ರೆಡಿ ಆಗಿದ್ರೆ ಪಾಪ ನಮ್ಮಪ್ಪ ಕಸ ಹೊಡ್ಕೊಂಡು ಕೂತೈತೆ ಗೈಸ್.
ಕಾಯಕವೇ ಕೈಲಾಸ ಅಂದರು ಬಸವ, ಅದರಂತೆ ನಡೆದರು.
ಅಲ್ಲೇ ಏನಾದ್ರು ನಡಿ ಊರೊಳಗೆ ಕಾಯಿ ಆಟೋ ನೀಟಾಗಿ.
ನಮ್ಮ ಮನೆ ಮಹಿಳಾ ಮಣಿಗಳು
ಏನೋ ಸಿಲಿಂಡರ್ ಒಳ್ತು ಅಂದ್ರೆ ಖಾಲಿ ನಮ್ದಲ್ಲ ಮಾಡ್ಬಾರ್ದು.
ಎಲ್ಲ ರೆಡಿಯಾಗಿ ಹೊರಡ್ತಾ ಇದೀವಿ. ನಮ್ಮ ಟ್ರಿಪ್ ಸ್ಟಾರ್ಟ್ ಆಗ್ತಿದೆ ಚಾಂಪಿಯನ್ ಡ್ರೈವರ್ ಜೊತೆ. ಫ್ಯಾಷನ್ ಶೋ ತೋರಿಸ್ತಿದ್ದೀನಿ ಗೈಸ್, ನೋಡ್ಕೊಬಿಡಿ. ನನಗೂ ನನ್ನ ಹೆಸರಿಗೂ ಮರ್ಯಾದೆನೇ ಇಲ್ಲ ಗೈಸ್. ಈ ನಾಯಿಗೂ ಚಿಂಟಂತ ಹೆಸರಿಟ್ಟಿದ್ದಾರೆ. ಈ ಹೀರೋಯಿನ್ ರೆಡಿ ಆಗೋ ಅಷ್ಟರಲ್ಲಿ ಒಂದು ಅಷ್ಟೊತ್ತಾಗುತ್ತೆ. ನನ್ನ ಫ್ಯಾನ್ ಅಂತ ಪ್ರೂವ್ ಮಾಡ್ಕೊಳಕ್ಕೆ ತ್ರೀ ಬಟನ್ಸ್ ಓಪನ್ ಮಾಡಿದ್ದಾನೆ. ನೀನು
ತಾಂಡ ಕಾರ್ ಡಿಕ್ಕಿ ಕುಂತ್ ಕುರುತೀನಿ.
ಹ್ಮ್ ಮಕ ಮಕ ನೋಡ್ಕೊಂಡಿದ್ಯಾ
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಬ್ರೋ? ಬಾಯ್. ಅವರೆಲ್ಲ ನಮ್ಮನ್ನ ಕಳ್ಸ್ಕೊಡಕ್ ನಿಂತಿದ್ದಾರೆ. ಇದು ಬಿಟ್ಟಿ ಬಿಲ್ಡಪ್ ಅಂದ್ರೆ. ನಿಮ್ ಮಿನಿ ಕಾರ್ನ ಚೇಂಜ್ ಮಾಡ್ಲಿಲ್ಲ, ಮತ್ತೆ ಅದೇ ಕಾರಲ್ಲಿ ಬರ್ತಾ ಇದ್ದೆ.
ಬರೀ ಯೂಟ್ಯೂಬ್
ಯಾರಿಗಾದ್ರೂ ಈ ಸೀರೆದ್ ಲಿಂಕ್ ಬೇಕಿದ್ರೆ ಕೇಳಿ, ಎರಡು ಸೀರೆದು ನಾನು ನಿಮ್ಗೆ ಕಳ್ಸ್ಕೊಡ್ತೀನಿ. ಅರ್ಧ ಗಂಟೆ ಆಯ್ತು ಗೈಸ್, ಇವ್ರ ಮಾತ್ ಮಾತ್ರ ನಿಲ್ತಾ ಇಲ್ಲ, ಬಡ್ಕತಾನೆ ಅವ್ರು. ಯಾವ್ದಾದ್ರು ಹುಡುಗಿ ಕೈ ಕೊಡ್ಲಾ? ಕಾಲೇಜಿಗೆ ಹೋಗಿಲ್ಲ ಅಂತ ಬೇಜಾರು. ಓ ನನಗ್ ಗೊತ್ತಾಯ್ತು ಅಂತ ಬೇಜಾರು. ಅದೇ ರಜಾ ಹಾಕಿದ್ಯಾ ಅಂತಾನೆ ಬೇಜಾರು. ನನಗ್ ಗೊತ್ತಿಲ್ವಾ? ಅದೇ ಅವಳ ನೆನಪಲ್ಲಿ. ಕಳ್ರು ಗೈಸ್, ಬೇರೆ ತೋಡ್ತಾರೆ ಎಲ್ಲ ಎಳ್ನೀರ್ ಕಿತ್ಕೊಂಡು ಹೋಗ್ತಿದ್ದಾರೆ. Come on, tell me something. ಅದೇ ಅವಳ ನೆನಪಿನ. ನಮ್ಮ ಹುಡುಗ ನೋಡಿ ಗೈಸ್, ಯಾವ್ದೋ ಹುಡುಗಿ ಕೈ ಕೊಟ್ಬಿಟ್ಟಿದ್ದಾಳೆ, ಅದಕ್ಕೆ ಹಿಂಗಾಗ್ಬಿಟ್ಟಿದ್ದಾನೆ. ಮನೇಲಿ ಉಂಡಿದ್ದಲ್ಲ ಅಂತ ಇಲ್ಲೂ ತಿಂತವನೇ ಅಪ್ಪ. ನಿಮ್ಗೆ ಈ ಹೀರೋ ಬೇಕು ಅಂದ್ರೆ ಪ್ಲೀಸ್ ಕಾಂಟ್ಯಾಕ್ಟ್ ಮೀ. ಬ್ರೋ ಇನ್ನೊಂದ್ಸಲ, ಬ್ರೋ ಇನ್ನೊಂದ್ಸಲ.
ಅಲ್ವಾ?
ಮಾಡ್ತೀಯಾ ಮೋನಿಕಾ?
ಮೋನಿಕಾ.
ನಿಜ
ಅವಾಗಿಂದ ಬಾಯಿ ಅನ್ನ.
ಬ್ರೋ, ನಿಜ ಮಾಡ್ತೀಯಾ? ತೋರ್ಸು ಕಿಚ ಕಿಚ ಮಾಸ್ ಸ್ಟೆಪ್ ತೋರ್ಸು, ಪಟ ಪಟ ತೋರ್ಸು ಕಿಚ ಕಿಚ. ಅಲ್ಟಿಮೇಟ್ ಡ್ರೈವರ್ ಎಂಟ್ರಿ ನಮ್ ಕಾರಿಗಾಗಿದೆ. ಓ ನಿಮ್ ಓ ನಿಮ್ ಯಜಮಾನ್ರು ಬೇಕು ಅಂತ ಅಲ್ಲ
ಏ ಅಪ್ಪಂತ ಓಡ್ಸಕ್ಕಾಗತ್ತ ಇಲ್ಲ, ಕಮ್ಮಗಡ್ರ ಬರ್ಲಿ ಕೀಸ್ಕೊಂಬಿಡ.
ಬ್ರೋ? ಫೋನ್
ನೋಡ ನೀವು.
ನಮ್ಮ ಅಜ್ಜಿ ಮನೆಯಿಂದ ನಮ್ಮ ಜರ್ನಿ ಮತ್ತೆ ಸ್ಟಾರ್ಟ್ ಆಯ್ತು. ನಮ್ಮ ಅಜ್ಜಿನೂ ಕರ್ಕೊಂಡು ಹೋಗ್ತಾ ಇದ್ವಿ. ಇವ್ ನಮ್ಮ ನಮ್ಮ ಅಪ್ಪನ್ ನಮ್ಮ ಅಪ್ಪನ ಜೊತೆ ನಮ್ಮ ಅಪ್ಪ ಇದ್ದಾಗ ಗಾಡಿ ಓಡ್ಸಕ್ಕಾಗಲ್ಲ ಅಂತ ಈ ಗಾಡಿಗೆ ಶಿಫ್ಟ್ ಆಗಿದ್ದಾನೆ ಗೈಸ್.
ಕೀ ಅಲ್ಲೇ ಐತೆ. ಹ್ಞೂ ಹ್ಞೂ ಅಲ್ಲೇ ಐತೆ.
ಮಿನಿ ಮಿನಿ ಕಾರಲ್ಲಿ ಮಿನಿ ಮಿನಿ ಡ್ರೈವರ್ ರೈಟ್.
ಬಾನಾ. ಯಾವ ಬಾ. ಹ್ಞೂ, ಒಳ್ಳೆ ಬೇಗ ಬರ್ತಾವ.
ಅತ್ತದಿರು ಮಗಳು ಕೊಡ್ತಾರೆ ಅಂತ ಬಂದವನೇ,
ಇಲ್ಲೇ ಕೊಟ್ಟು ಮಾಡೋದೆ
ನಾನಾಗಲ್ಲಪ್ಪ ಅವನ್ನ.
ಬರಲ್ಲ ಅದೇ
ದೀಕ್ಷೆ ಇವಾಗ ಎಂಟ್ರಿ ಆಗಿದ್ದಾಳೆ ಗೈಸ್ ನಮ್ ಕಾರಿಗೆ. ಇಲ್ಲಿ ಸ್ಪೇಸ್ ಇಲ್ಲ, ನಮ್ಮ ಅಲ್ಟಿಮೇಟ್ ಡ್ರೈವರ್ ಅದ್ ಹೆಂಗ್ ಸ್ಪೇಸ್ ಮಾಡ್ಕೋತಾರೆ ನೋಡೋಣ.
ಆರೇನಿಲ್ಲ. ಹ್ಞೂ ಸರಿ, ನಿಧಾನಕ್ಕೆ ಹೋಗ್ ಸರಿ ಅಂತಾರೆ.
ಹಾರನ್ ಇಲ್ದೆ ಇರೋ ಕಾರಣ ನಮ್ ಡ್ರೈವರ್ ತುಂಬಾ ಎಫರ್ಟ್ ಹಾಕಿ ಹಾರನ್ ಮಾಡು ಬ್ರೋ, ಹಾರನ್ ಅಲ್ಲ ನೀನ್ ಮಾಡ್ತೀಯಲ್ಲ, ಹಾರನ್ ಮಾಡು.
ನಕ್ಕೋ ಬಾತು ನೋಡಿಲ್ಲ, ರೋಡ್ ಇರ್ಬೇಕಾಯ್ತು. ಏ ಚಿಂಟು, ಸೈಡಿ ಬರಪ್ಪ ಚಿಂಟು, ಹೋಗೋಗ್ಲಾ.
ಎಲ್ಲ ನಾಯಿಗೂ ಚೆಂಡು ಅಂತೀಯಲ್ಲ ಬ್ರೋ.
ಯಜಮಾನ್ರೆ, ಊಟ ಆಯ್ತಾ?
ರೋಡ್ ಬಿಡ್ತಾ ಇಲ್ಲ ಗೈಸ್.
ಏ ನಮ್ಮೂರ ಪಕ್ಕದಾರು ಬಿಡುಗರ್ಗ್ಯಾರು, ಯಾರಿಗ್ ಗೊತ್ತು?
ಮರ್ಯಾದೆ ಹೋಗ್ಬಿಡುತ್ತ ತಾತ ಇಲ್ಲ ಅಂದಿದ್ರೆ.
ಇಲ್ಲ ಅಂದ್ರೆ ಮರ್ಯಾದೆ ಬಿಡೋದು.
ಮಾಡ್ತೀನಿ ಕೇಳು.
ಆ ಎಲ್ಲ ಆಂಟಿ ಯಾಕೋ?
ಮಗನೇ, ಅಣ್ಣ ಇಲ್ಲ
ಆರನ್ ಆರನ್ ಆರನ್. ಏ ಬಾರಪ್ಪ ರಾಜು, ಸೈಡ್ ಬರ. ರೈಟ್ ರೈಟ್, ಹಾ ಓಕೆ, thank you.
ನಮ್ಮ ಅಣ್ಣನ್ ಡ್ರೈವಿಂಗ್ ಸ್ಕಿಲ್ ನೋಡ್ರಿ.
ಅಜ್ಜಿ ಚೆನ್ನಾಗಿದೆ, ತಿಂಡಿ ಮಾಡ್ದ? ಹಾ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಏ ನಮ್ಮದ್ರೆ ಅವಜ್ಜಿ
ಓ ಸಿಗ ಬರೋರೆಲ್ಲ ನಿಮ್ಮೂರವ್ರೆ.
ಇನ್ನೂರು ಇನ್ನೂರು ಎಸಿದಿನ ಆಯ್ತು ಅವನು.
ಅಮ್ಮ ಲಾಸ್ಟ್ ಟೈಮ್ ಹೋದಾಗ ಸುಳ್ಳು ಹೇಳ್ಬಾರ್ದು, ಸುಳ್ಳೆಲ್ಲ ಹೇಳ್ಬಾರ್ದು. ನಿಮ್ಮ ಅಪ್ಪರು ಅವತ್ತಿಂದ ಸುಳ್ಳಲ್ಲಿ ಬಂದಿಲ್ಲ, ನೀನ್ ಯಾಕೆ ಸುಳ್ಳು ಹೇಳೋದ್ ಕಲ್ತಿದ್ಯಾ ಅಂತ ಬೈತಾ ಇದ್ರು ಕಣಮ್ಮ.
ಓ, ಮೊನ್ನೆ ಎಷ್ಟೋ ಹೋದಾಗ ಕಾವೇ ಕಾವೇರಿ ಹೋದಾಗ.
ನಾವು ನಾವು ಕಾವೇರಿ ಹೋದಾಗ ನೀನು
ಅವ್ನು ಸ್ಪೀಡ್ ಎಂದು
ಈಗ ನೋಡಿ, ಈ ಡಬ್ಬ ಸುಮ್ಕಿರ್ಬೇಕು ನಂಗೆ.
ಪಾಪ ನಿಧಾನ ನೋಡಿ.
ನೋಡಿ, ಇದು ಎಷ್ಟೇ ಓದಾ ಇದ್ರು, ಐವತ್ತರ ಓದಾ ಇದೆ ಅಷ್ಟೇ ಇದು.
ಅವ್ನ್ ಎಷ್ಟು ಸಖತ್ ಡ್ರೈವಿಂಗ್ ಅಲ್ಲಿ ಹೋಗ್ತವ್ನೆ, ಇವರೆಲ್ಲ ಹಿಂದೆ ಕುತ್ಕೊಳಕ್ ಆಗದೆ ಓವರ್ ಆಗಿ ಆಡ್ತಾವ್ರೆ ಗೈಸ್.
ಹಿಂಸೆ ಮಾಡ್ತಾವ್ರೆ. ಅಯ್ಯೋ.
ಕಾಮಾಕ್ಷಕ್ಕ ಚೆನ್ನಾಗಿದೆ.
ಅವಳು ಯಾರು? ಕಾಮಾಕ್ಷಿ.
ಮೂವತ್ತೆರಡು ಅಲ್ಲಿ ಬರ್ತೈತಿ.
ಕಾಮಾಕ್ಷಿ ಯಾರೋ? ನೀನ್ ಅಲ್ಲಡವ್ವ
ಹ್ಮ್ ಮೋನಿಟಾ ಯಾವ ಊರ್ಲ ಮಗ ನಿಂದು ಅಂತ.
ಅವ.
ಏ, ಆ ತಿಮ್ಮಾಗ ಐತೆ, ಫೈನ್ ಐತಿ. ನಿಮ್ಮ ಅಪ್ಪ ಅಗ್ರಿಮೆಂಟ್ ಹಾಕಿ ಒಂದು ಒಂದೂವರೆ ಲಕ್ಷ ಕೊಟ್ರು ರೋಡ್ ಮಾಡ್ಸೋ ನೋಡಲ್ಲಿ.
ಯಾರೋ ಇಲ್ಲ ಬಿಡೋಣ.
ಇದು ಮಿನಿ ಬಸ್ ಇದು.
ನಿಮಗೆ ಯಾರಾದ್ರೂ ಈ ತರ ಡ್ರೈವರ್ ಬೇಕಂದ್ರೆ ಪ್ಲೀಸ್ ಕಾಂಟ್ಯಾಕ್ಟ್
ಹೆವಿ ಡ್ರೈವರ್ ಅಂದ್ರೆ ಏಟ್ ಡಬಲ್ ಜೀರೋ ಏಟ್ ತ್ರೀಗೆ ಕಾಂಟ್ಯಾಕ್ಟ್ ಮಾಡಿ.
ನಂಬರ್ ಹೇಳಿದಾರೆ ಗರ್ಲ್ಸ್.
ಯಾವ್ದನ್ನ ನಮ್ ಗೌಡ್ರ ಹುಡುಗಿರ್ ಕಲಾಕ್ರಮ.
ಇವನು ಅಪ್ಪಟ ಗೌಡ ಆಗಿರೋದ್ರಿಂದ ಗೌಡ್ರ ಹುಡುಗಿರೇ ಬೇಕಂತೆ ಗೈಸ್. ಅದಕ್ಕೆ ಯಾರಾದ್ರೂ ಗೌಡ್ರ ಹುಡುಗಿರಿದ್ರೆ ದಯವಿಟ್ಟು.
ಓಹೋ ಸುಂದ್ರ
ಅವಣ್ಣ ಗಾಡಿ ತಿರ್ಗಿಸ್ಕೊಂಡ್ ಬರ್ಬೇಕು ಸಖತ್ತಾಗಿ.
ಸುಂದ್ರ ಆಗ್ತೀಯ ಅವಾಗ ಸುಂದ್ರ. ಸೀಬೆಕಾಯಿ ಕೀಳೋಕ್ ಹೋಗಿದ್ರೆ ಇವ್ರು ನಮ್ಮನ್ನ ಬಿಟ್ಟು ಹೋಗಿದ್ದಾರೆ ಗೈಸ್. ಸೇರ್ಸಿ ಅಂತ ಸೀಬೆಕಾಯಿ ಎಲ್ಲ ಕಿತ್ಕೊಂಡು ಪಾಪ ಅಲ್ಲಿ ಬರ್ತಾ ಇದ್ರೆ ನಮ್ಮನ್ನ ಒಂದ್ ಕಿಲೋಮೀಟರ್ ಅಷ್ಟು ನಡಿಯಂಗ್ ಮಾಡ್ಬಿಟ್ಟಿದ್ದಾರೆ ಗೈಸ್. ಏನು ಮಾಡೋಕ್ಕಾಗಲ್ಲ. ಅದೇ ನಮ್ಮ ತಂಗಿ ಒಂದು ಡೈಲಾಗ್ ಹೇಳ್ತಾಳೆ ನೋಡಿ.
ಯಾರಿಗೂ ಅಯ್ಯೋ ಪಾಪ ಅನ್ಬಾರ್ದು, ಪಾಪ ಅಂದ್ರೆ ನಮಗೆ ಪಿ ಪಿ ಕೊಟ್ಟು ಹೊರ್ಟೋಗ್ಬಿಡ್ತಾರೆ ಗಾಯ್ಸ್.
ಹೌದು, ಅದಕ್ಕೆ ಯಾರಿಗೂ ಪಾಪ ಅನ್ಬೇಡಿ ಗೈಸ್. ಹೆಂಗೋ ಸೀಬೆಕಾಯಿ ಇದೆ, ಅಲ್ಲಿಗೆ ಹೋಗೋವರೆಗೂ ನಾವೇ ತಿಂತ ತಿಂತ ಹೋಗ್ತೀವಿ. ಯಾರಿಗೂ ಸೀಬೆಕಾಯಿ ಕೊಡಲ್ಲ ಗೈಸ್, ನಾವೇ ತಿನ್ಕೋತೀವಿ.
ನಾವೇ ತಿಂತೀವಿ.
ಒಂದ್ ಕಿಲೋಮೀಟರ್ ನಡಿಯಂಗ್ ಮಾಡ್ಬಿಟ್ಟಿದ್ದಾರೆ ಇಡಿಯಟ್ಸ್. ಎಷ್ಟು ಡೌ ಮಾಡ್ತಾವ್ನೆ ನೋಡಿ ಗೈಸ್. ಬಿಟ್ಟು ಬರೋದು ಬಂದ್ಬಿಟ್ಟು ದೇವರು ಪರಮ ಭಕ್ತ ಅನ್ನೋ ಥರ ಕೈ ಮುಕ್ಕೊಂಡು ಕೂತ್ಕೊಂಡ್ಬಿಟ್ಟವನೆ ನಮ್ಮನ್ನ ನೋಡ್ಬಿಟ್ಟು. ಡಬಲ್ಲೇ ಡಬ್ಬು. ಇವಾಗ ಐನೂರು ಬೇರೆ ಬೈತಾರೆ ಅವ್ರು, ಮುಂದೆ ವೀಡಿಯೋ ಮಾಡಂಗಿಲ್ಲ ಗೈಸ್. ಸೊ ಕಟ್ ಮಾಡ್ತೀನಿ ನಾನು. ತಿರ್ಗೆ ನೋಡಲ್ಲ ಗೈಸ್, ತಿರ್ಗೆ ನೋಡಲ್ಲ.
ಕೂತ್ಕೊಳ್ರಿ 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 ಕೂತ್ಕೊಳ್ರಿ. ಸ್ವಲ್ಪ ಕತ್ಲು ಕತ್ಕೊಂಡ್ರಿ ಎಲ್ಲರೂ ಕೂತ್ಕೊಳ್ಳಿ ಕೂತ್ಕೊಳ್ಳಿ.
ಸಾಕು ಕಣೋ.
ವೀರೇಶ್, ಇದು ಕೂತ್ಕೋ. ಬಾರ ಇಲ್ಲಿ ಕೂತ್ಕೊಳ್ಳಿ. ತಿಂತಿಲ್ಲ ಅಪ್ಪಲಿ ಅಲ್ಲ ಅಜ್ಜಿ ಆಯ್ತಾ? ಯಾರವೇ ಯಾರವೇ?
ಸಾಕು ಕಣೋ. ಯಾರು ಇಲ್ಲ. ಇವನೇ
ರೀಲ್ಸ್ ಮಾಡ್ತೀನಿ ಮೋನಿತಾ.
ಮಗ ನೋಡ್ಕೋ.
ಅದೇ ಏನ್ ತಿಳ್ಕೊಂಡಿದ್ದೀರ ನಾನು? ನೋಡಿ ಎಷ್ಟು ಸಕ್ಕತ್ತಾಗಿದೆ.
ಇವನ್ನ ಮದ್ವೆ ಆಗ್ಬಿಡಿ, ಇವನಾಗ್ಲೇ ಅಂಕಲ್ ಆಗಿದ್ದಾನೆ ಗೈಸ್.
ಏ, ನಾನು ಪೇಂಟ್ ಹಾಕ್ಸೋದ್ ಕಣೆ, ಬಿಳಿ ಬಣ್ಣ ನೋಡು. ಕೆಂದು ಕೆಂದು ಇಲ್ವಾ? ಕೆಂದು ಕೆಂದು ಇಲ್ವಾ ನೋಡು. ಪೇಂಟ್ ಹಾಕ್ಸೋದು ನಾನು. ನಾನೇ ಪೇಂಟ್ ಸ್ಮಾರ್ಟ್ ಆಗಿ ಕಾಣ್ತೀನಿ.
ಗೈಸ್, ನನಗೆ ನಮ್ಮ ಅಣ್ಣ ಇವತ್ತು ವಿಡಿಯೋ ಮಾಡೋದಕ್ಕೆ ಸ್ಪಾನ್ಸರ್ ಮಾಡ್ತಿದ್ದಾನೆ ಐಫೋನ್ನ. ಗಿಮೆ Sponsored by Puneeth
Puneeth Kumar ಅಂತ ಹೇಳಿ.
Puneeth Kumar K S ಅಂತೆ.
ಕೊಂತೇಳಿ.
ನಂಬರ್ ಎಲ್ಲ ಮುಂಚೆನೇ ಸಿಕ್ಕಿರುತ್ತೆ, ಫಸ್ಟೇ ಹೇಳಿದ್ದಾನೆ.
ತುಮಕೂರು ತಾಲೂಕು, ತುಮಕೂರು ಜಿಲ್ಲೆ, ಆ, ಜವಲಾಪುರ ಪೋಸ್ಟ್, ಹೊರ ಹೋಬಳಿ, ಕೊಂತೇಳಿ ಗ್ರಾಮ.
ಹಾಂ ಹಾಂ ಹಾಂ. ಹಾಂ ಹಾಂ, driver, job driver.
High school field, high school field. Drop auto driver ಅಂತ ಹೇಳಿ, ಬರೀ ಡ್ರೈವರ್ ಅಂದ್ರೆ ಏನು ಅಂದ್ರೆ?
ಹಗಲು ರಾತ್ರಿ ಆಟೋ ಓಡಿಸಿ ಜೀವನ ಮಾಡ್ತೀವಿ, ನಿಯತ್ತಾಗಿ ದುಡ್ದು ತುತ್ತು ಅನ್ನ ತಿಂತೀವಿ.
ಐನೂರು ಬೈತಾರೆ ಅಂತ ನಮ್ಮ ಅಮ್ಮ ನಮ್ಮನ್ನು ಉಗ್ದು ಉಗ್ದು ಕಳಿಸ್ತೈತೆ ಗೈಸ್. ಇನ್ನು ನೆಕ್ಸ್ಟ್ ವೀಡಿಯೋಸ್ ಎಲ್ಲ ಐಫೋನಲ್ಲಿ ಸ್ಟಾರ್ಟ್ ಆಗುತ್ತೆ.
ಏ ತಿಂಡಿ.
ಇವತ್ತಿನ ಬ್ಲಾಗ್ ಫುಲ್ ಇವನೇ ಇರ್ತಾನೆ.
ಇವತ್ತು ನಂದೇ ಬ್ಲಾಗ್.
ಸೊ ನಮ್ಮ ಎಲ್ಲ ಸಹ ಕುಟುಂಬ ಸಮೇತರಾಗಿ ನಾವೆಲ್ಲ ಆ, ಶ್ರಾವಣ ಶನಿವಾರದ ಪ್ರಯುಕ್ತ ನಮ್ಮ ಮನೆ ದೇವರ ದೇವಸ್ಥಾನಕ್ಕೆ ಬಂದಿದ್ದೀವಿ ಗೈಸ್. ನಮ್ಮ ಮನೇದು ಆರತಿ ಪ್ರಿಪೇರ್ ಆಗ್ತಿದೆ. ಅಣ್ಣ ತಂಗಿಯರ ಈ ಬಂದ ಜನ ಜನುಮಗಳ. ಎಲ್ಲೋದ್ರು ಇವನು ಇವಳ ಜೊತೆ ಜಗಳಾಡೋದು ಬಿಡಲ್ಲ, ಇವನು ಇವನ ಜೊತೆ ಜಗಳಾಡೋದು ಬಿಡಲ್ಲ ಗೈಸ್. ಎತ್ತು ಯಾರಾದ್ರೂ ಹುಡುಗಿ ಸಿಗುತ್ತೆ ಯೂಟ್ಯೂಬಲ್ಲಿ.
ಪ್ರತಿ ವರ್ಷ ಕೂಡ ಶ್ರಾವಣ ಮಾಸದಲ್ಲಿ ಯಾವುದಾದ್ರೂ ಒಂದು ಶನಿವಾರ ನಮ್ಮ ಮನೆ ದೇವ್ರ ದೇವಸ್ಥಾನಕ್ಕೆ ಹೋಗಿ ಪೂಜೆ ಮಾಡಿಸ್ಕೊಂಡು ಅರ್ಚನೆ ಮಾಡಿಸಿ ಬರೋದು ನಮ್ಮ ಮನೇಲಿ ಇರುವಂಥ ಅವಾಗಿಂದ ಬಂದಿರೋಂಥ ಪದ್ಧತಿಯಾಗಿರುತ್ತೆ. ಸೊ ಅದಕ್ಕೋಸ್ಕರ ನಾವಿವತ್ತು ಫ್ಯಾಮಿಲಿ ಎಲ್ಲ ನಮ್ಮ ಮನೆ ದೇವರು ಕಂಬದ ರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಬಂದಿದ್ದೀವಿ.
ನಮ್ಮ ಅಕ್ಕ ಬನಾನ ಬಿಡ್ತಾ ಇದ್ದಾರೆ, ಹಚ್ಚುತ್ತಾ ಇದ್ದಾರೆ, ಸಾರಿ. ನಮ್ಮ ಅಜ್ಜಿ ಇದು, ನಮ್ಮ ತಂಗಿ.
ಕಮರಾಯನ ಪಾದ ಗೋವಿಂದ ಗೋವಿಂದ, ಕಮರಾಯನ ಪಾದ ಗೋವಿಂದ ಗೋವಿಂದ, ಕಮರಾಯನ ಪಾದ ಗೋವಿಂದ.
ನಾನು ಪ್ರಸಾದ ತಿಂತಾ ಇದ್ದೀನಿ ಗೈಸ್. ದೇವಸ್ಥಾನಕ್ಕೆ ಬರೋದೇ ಪ್ರಸಾದ ತಿನ್ನಕ್ಕೆ.
ನಿಂಗೆ ಒಳ್ಳೇದ್ ಮಾಡ್ತದ.
ಏನು ಬೇಡ್ಕೊಂಡೆ ಅಂತ ಹೇಳಿ.
ನೆಕ್ಸೆಲೆಗೆನೆ ಏನ್ ಆಸೆ ನೋಡಪ್ಪ.
ಈ ವ್ಲಾಗ್ ಬಂದು ನಮ್ಮ ಕುಟುಂಬದ ಶ್ರಾವಣ ಮಾಸದ ಪ್ರವಾಸ part -one ಆಗಿರುತ್ತೆ ಆ್ಯಂಡ್ ಪಾರ್ಟ್ ಟೂ ಕೂಡ ಬರುತ್ತೆ. ಅದನ್ನು ಕೂಡ ವಾಚ್ ಮಾಡಿ, ಸಪೋರ್ಟ್ ಮಾಡಿ. ನಿಮಗೆ ನಮ್ಮ ಫ್ಯಾಮಿಲಿ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಆ್ಯಂಡ್ ತುಂಬ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಾರ್ಟ್ ಟೂ ಅಲ್ಲಿ ಕೂಡ ಇದಕ್ಕಿಂತ ಫುಲ್ ಜೋಕ್ಸ್ ಇರುತ್ತೆ, ಅದನ್ನು ಕೂಡ ವಾಚ್ ಮಾಡಿ. And thank you for watching.